ಮನುಷ್ಯನ ವ್ಯಕ್ತಿತ್ವವೂ ಕೂಡ ಶಂಖದಂತಹ ವ್ಯಕ್ತಿತ್ವ ಇರಬೇಕು, ಅಂದರೆ ದೇವರ ದರ್ಶನ ಆಗ್ತದೆ. ಏನು ಶಂಖದಂತಹ ವ್ಯಕ್ತಿತ್ವ? ಮೊದಲನೇದ್ದು ಶಂಖ ಪಾಂಡುರ ಏವ ಅಂತ. ಶಂಖ ಹೇಗಿರುತ್ತೆ ಅಂದರೆ ಶಂಖ ಇದು ಶುಭ್ರವಾಗಿರ್ತದೆ. ಮನುಷ್ಯನ ಮನಸ್ಸು ಶುಭ್ರವಾಗಿರಬೇಕು, ಕೊಳಚೆ ಇರಬಾರದು, ಕಪ್ಪು ಇರಬಾರದು, ಕಾಮಕ್ರೋಧಾದಿ ದೋಷಗಳಿರಬಾರದು. ಶುದ್ಧವಾದ ಶುಭ್ರವಾದ ಮನಸ್ಸಿದ್ದರೆ ಭಗವಂತನ ದರ್ಶನವಾಗತ್ತೆ ಅಂತ. ಶಂಖನಿಗೆ ಭಗವಂತನ ದರ್ಶನವಾಯಿತು ಅಂತ ಹೇಳುವುದರ ಹಿನ್ನೆಲೆಯಲ್ಲಿ ಶುದ್ಧ ಮನಸ್ಸಿನ ವ್ಯಕ್ತಿಗಳಿಗೆ ಭಗವಂತನ ದರ್ಶನವಾಗತ್ತೆ ಅಂತ ಸೂಚನೆಯನ್ನು ಮಾಡುತ್ತಾರೆ. ಇನ್ನೊಂದು ಶಂಖ ಮಾಡುವ ಕೆಲಸ ಏನು ಅಂದರೆ, ದೇವರ ಪೂಜೆ ನಡೆದಾಗ, ನೈವೇದ್ಯ ನಡೆದಾಗ, ಆರತಿ ನಡೆದಾಗ ಚೆನ್ನಾಗಿ ಧ್ವನಿಯನ್ನು ಮಾಡೋದೇ ಶಂಖದ ಕೆಲಸ. ಆ ದೇವರ ಸರ್ವೋತ್ಕರ್ಷವನ್ನು ಹೇಳುವುದು ಶಂಖದ ಕೆಲಸ. ಆ ಭಗವಂತನ ಪೂಜೆ, ಆರಾಧನೆ, ಅರ್ಚನೆ, ನೈವೇದ್ಯ ನಡೆದಿದೆ ಎನ್ನುವುದನ್ನು ಜನರಿಗೆ ತಿಳಿಸುವುದೇ, ದೇವರ ಬಗ್ಗೆ ತಿಳಿಸೋದೇ ಶಂಖದ ಕೆಲಸ. ಯಾವ ವ್ಯಕ್ತಿ ತಾನು ಮಾತ್ರ ದೇವರನ್ನು ತಿಳಿಯದೆ ಅನೇಕ ಜನರಿಗೆ ದೇವರ ಮಹಿಮೆಯನ್ನು ಶಂಖಧ್ವನಿಯಂತೆ ಗಟ್ಟಿಯಾಗಿ ಹೇಳಿ ತಿಳಿಸಿಕೊಡುವುದಕ್ಕೆ ತನ್ನ ಜೀವನವನ್ನು ಮೀಸಲಾಗಿಟ್ಟಿದ್ದಾನೆ, ಅಂಥವನಿಗೆ ಭಗವಂತನ ದರ್ಶನ ಬೇಗ ಆಗತ್ತೆ. ಯಾಕೆ ಅಂದರೆ ಭಗವಂತನಿಗೆ ಅವನ ಮೇಲೆ ಬಹಳ ಪ್ರೀತಿ ಅಂತ. ಯಾರು ಪರಮಾತ್ಮನ ಸರ್ವೋತ್ತಮತ್ವವನ್ನು ಸಾರಿ ಸಾರಿ ಹೇಳ್ತಾರೆ, ಯೋಗ್ಯರಾದ ಅಧಿಕಾರಿಗಳಿಗೆ ಉಪದೇಶ ಮಾಡ್ತಾರೆ, ತಾವೂ ಶುದ್ಧವಾದ ಮನಸ್ಸನ್ನು ಪಡೆದುಕೊಂಡಿರ್ತಾರೆ, ಅಂಥವರಿಗೆ ಭಗವಂತನ ದರ್ಶನ ಅನ್ನುವುದನ್ನು ಸಾಂಕೇತಿಕವಾಗಿ ಶಂಖನಿಗೆ ಭಗವಂತನ ದರ್ಶನ ಅನ್ನುವುದರ ಹಿನ್ನೆಲೆಯಲ್ಲಿ ಪುರಾಣ ನಮಗೆ ತಿಳಿಸಿಕೊಡ್ತಾ ಇದೆ.